ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರದ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಒಂದು ಹೊಸ ಆದೇಶವನ್ನು ಹೊರಡಿಸಿದ್ದಾರೆ. ಜಾನುವಾರುಗಳನ್ನು ಕಾಡಿಗೆ ಮೇಯಲಿಕ್ಕೆ ಬಿಡಬಾರ್ದು ಅಂತೇಳಿ. ಇದೊಂದು ಭಾಳ ಅವೈಜ್ಞಾನಿಕವಾದಂಥ ಒಂದು ಆದೇಶ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಹಿಂದೆ ಅವ್ರದ್ದೇ ಸರ್ಕಾರ ಮಾಡಿರೋ ಆದೇಶ 100 ಜಾನುವಾರಿಗೆ 30 ಎಕರೆ ಗೋಮಾಳ ಇರಬೇಕು ಅಂತೇಳಿ. ನಮ್ಮಲ್ಲಿ 19-20ರ ಸರ್ವೆ ಪ್ರಕಾರ ನಮ್ಮ ತಾಲೂಕಿನಲ್ಲಿ 32,292 ಜಾನುವಾರುಗಳು ಇದ್ದವು. ಆದರೆ ಈಗ ಅದು ಕಡಿಮೆ ಆದರೂ 25,000 ಇಡೀ 32,292 ಜಾನುವಾರಿಗೆ 9,600 ಎಕರೆ ಗೋಮಾಳ ಮೀಸಲಿಡ್ಬೇಕು ಅವರು. ಈಗ ಇನ್ನೂ 5,000 ಕಡಿಮೆನೇ ಹಿಡೀರಿ, 25,000ನೇ ಜಾನುವಾರು ಆದರೆ 7,500 ಎಕರೆ ಗೋಮಾಳವನ್ನು ಅವರು ರಿಸರ್ವ್ ಇಡಬೇಕು. ಎಲ್ಲಿ ಇಟ್ಟಿದ್ದಾರೆ? ಇದನ್ನು ಯಾರು ಪ್ರಶ್ನೆ ಮಾಡೋರು? ಇದನ್ನು ಪ್ರಶ್ನೆ ಮಾಡಬೇಕಾದಂಥ ಶಾಸಕರು ಸುಮ್ಮನೆ ಇದ್ದಾರೆ ಬಾಯಿ ಮುಚ್ಕೊಂಡು. ಇದು ಮಲೆನಾಡಿಗರ ಜೀವನದ ಪ್ರಶ್ನೆ. ಯಾಕಂದರೆ ನಾವು ಗೋಶಾಲೆ ಮಾಡಿದ ಉದ್ದೇಶನೇ ಈ ಮಲೆನಾಡು ಗಿಡ್ಡ ಸಂತತಿ ಅಳಿವಿನಂಚಿನಲ್ಲಿದೆ ಅಂತೇಳಿ ನಾವು ಮಲೆನಾಡು ಗಿಡ್ಡ ಸಂರಕ್ಷಣಾ ಕೇಂದ್ರ ಅಂತ ಮಾಡಿ ಟ್ರಸ್ಟ್ ಅಂತ ಮಾಡ್ಕೊಂಡು ಗೋಶಾಲೆ ಮಾಡಿದ್ವಿ. ಆದರೆ ಇವತ್ತು ಇದರಲ್ಲಿ ಭಾಳ ದೊಡ್ಡ ಹುನ್ನಾರ ಇದೆ ಅಂತ ನಂಗೆ ಅನಿಸುತ್ತೆ. ಇದು ಮೇಲ್ನೋಟಕ್ಕೆ ಕಾಡಿಗೆ ಬಿಡಬೇಡಿ ಅಂತ ಹೇಳಿ ಆದೇಶ ಆದರೂ ಇದರಲ್ಲಿ ಭಾಳ ದೊಡ್ಡ ಹುನ್ನಾರ ಅಂದರೆ ಇವತ್ತು ಎಲ್ಲ ಕಡೆ 4-1 ಆಗಿದೆ, ಕೋರ್ಟ್ ಆದೇಶ ಇದೆ, ಫಾರೆಸ್ಟು ಹೇಳ್ತಾರೆ ಒಂದು 4-1 ಆಗಿರುವಂಥ ಜಾಗ ಜಸ್ಟ್ ಲೈಕ್ ಎ ಫಾರೆಸ್ಟ್, ಬೇರೆ ಏನು ಅದರ್ ಆ್ಯಕ್ಟಿವಿಟೀಸ್ ಮಾಡಬಾರ್ದು ಅಂತೇಳಿ. ಅಂದರೆ ಯಾರ್ದೋ ಮನೆ ಪಕ್ಕದಲ್ಲಿ ಮಲೆನಾಡಲ್ಲಿ ಭಾಳ ದೂರ ದೂರದಲ್ಲಿ ಮನೆ ಇರೋದು, ಯಾರ್ದೋ ಮನೆ ಪಕ್ಕದಲ್ಲಿ ಜಾನುವಾರನ್ನು ಹುಲಿ ಚಿರತೆ ಹಿಡಿದ್ರೆ ಇವರು ಪರಿಹಾರ ಕೊಡಲ್ಲ, ಹೇಳ್ತಾರೆ ಇದು 4-1 ಆಗಿದೆ ಫಾರೆಸ್ಟು ಅಂತೇಳಿ. ಅಂದರೆ ಇದನ್ನು ಯಾವುದೇ ಕಾರಣಕ್ಕೂ ಇದು ಪರಿಹಾರ ರೈತರಿಗೂ ಅದ್ರ ಜಾನುವಾರು ಸತ್ರ ಸಿಗಲ್ಲ. ಯಾಕಂದರೆ ಫಾರೆಸ್ಟ್ನವ್ರು ಹೇಳ್ತಾರೆ ಇದು ಫಾರೆಸ್ಟ್ ಲ್ಯಾಂಡು, ಇವ್ರು ಮೆನ್ಷನ್ ಮಾಡ್ಬೇಕಾಗುತ್ತೆ ಇವು ಯಾವ ಲ್ಯಾಂಡಲ್ಲಿ ಈ ದನ ಹುಲಿ ದನ ನಡೀತು ಅಂತ. ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳಿದ್ರೆ ಮುಗೀತು, ಪರಿಹಾರ ಕೊಡಲ್ಲ. ಇನ್ನೊಂದು ಇದರ ಹಿಂದ್ಗಡೆ ಕಟುಕರಿಗೆ ಸಾಕಾರ ಮಾಡುವ ದುರುದ್ದೇಶವೂ ಇದೆ ಅಂತ ನಂಗೆ ಅನಿಸುತ್ತೆ. ಯಾಕಂದರೆ ಜಾನುವಾರುಗಳು ಕಾಡಿಗೆ ಹೋಗಲ್ಲ ಅಂತ ಹೇಳಿದ್ರೆ ಕಾಡಿಗೆ ಹೋದ ಜಾನುವಾರನ್ನ ಕೇಸ್ ಹಾಕ್ತಾರಂತ ಯಾರು ಹೊಡ್ಕೊಂಬರ್ಲಿಕ್ಕೆ ಹೋಗಲ್ಲ, ಆವಾಗ ಕಟುಕರು ಹಿಡ್ಕೊಂಡು ಹೋಗಲಿಕ್ಕೆ ಭಾಳ ಸುಲಭ ಆಗುತ್ತೆ. ಇದು ಭಾಳ ಒಂದು ಕೆಟ್ಟ ಆಲೋಚನೆ ಇಟ್ಕೊಂಡು ಈ ಆದೇಶ ಮಾಡ್ದಂಗಿದೆ. ಆದರೆ ನಾನು ಕೇಳ್ತಾ ಇರೋದು, ಈ ನಮ್ಮನ್ನು ಕ್ಷೇತ್ರದ ಶಾಸಕರು, ಇಲ್ಲಿ ಜನರ ಸಮಸ್ಯೆ ಗೊತ್ತಿರೋರು, ಮಲೆನಾಡು ಜನರ ಸಮಸ್ಯೆ ಗೊತ್ತಿರೋರು, ಇಷ್ಟೊತ್ತಿಗಾಗಲೇ ಅವರು ಸಚಿವರನ್ನ ಭೇಟಿಯಾಗಿ ಈ ಆದೇಶ ವಾಪಸ್ ತಗೊಳ್ಳಿ ಅಂತ ಒತ್ತಾಯ ಮಾಡಿ ಆದೇಶವನ್ನು ವಾಪಸ್ ತಗೊಳ್ಬೇಕಾಗಿತ್ತು. ಇಲ್ಲಿತ್ತಿದ್ರೆ ನಾವು ಮುಂದೆ ಅನಿವಾರ್ಯ ಒಂದು ಹೋರಾಟ ಮಾಡೋ. ಇವತ್ತು ನೋಡಿ, ಇವತ್ತು ಹೋಗಲಿ, ಮೊನ್ನೆ ಪಬ್ಲಿಕ್ TV Ranganath ಅವ್ರು ಹೇಳಿದ್ರು, ಭಾಳ ಚೆನ್ನಾಗಿ ಹೇಳಿದ್ರು, ಈ ಸರಿ ನೀವು ಬೇಲಿ ಹಾಕ್ಬಿಡಿ, ಕಾಡು ಪ್ರಾಣಿಗಳು ಯಾವುದು ಊರಿಗೆ ಬರಬಾರ್ದು, ಊರಿನ ಪ್ರಾಣಿ ಯಾವುದು ಕಾಡಿಗೆ ಹೋಗಬಾರ್ದು ಅಂತ. ಇವ್ರ ಹತ್ರ ಸಾಧ್ಯನಾ? ಈಗ ನೋಡಿ, 3 ದಿನದಿಂದ ಕಾಡಾನೆ ಇಲ್ಲಿ ಬಂದುಬಿಟ್ಟಿದೆ. ನಿನ್ನೆ ಬಾಳೆಹೊನ್ನೂರಲ್ಲಿ ಮೊನ್ನೆ ಒಂದು 25 ವರ್ಷದ ಹೆಣ್ಮಗಳನ್ನು ಕಾಡಾನೆ ಸಾಯಿಸಿದೆ. ಇದು ನಮ್ಮ ಕ್ಷೇತ್ರದಲ್ಲಿ ಇದು 4ನೇ ಸಾವಾಗಿದೆ ಆನೆ ತುಳಿತಕ್ಕೊಳಗಾಗಿ. ಎಷ್ಟು ಜನದ ಬಲಿ ಕೊಡಬೇಕಂತ ಇವರು ತೀರ್ಮಾನ ಮಾಡಿದ್ದಾರೆ? ಅಟ್ಲೀಸ್ಟ್ ಆನೆನಾರು ಇಲ್ಲಿಂದ ಸ್ಥಳಾಂತರ ಮಾಡಬೇಕಲ್ಲ. ಇವರು ಏನೂ ಮಾಡ್ದಿತ್ತಿ ಬರೀ ಇದು ರೈತರ ಮೇಲೆ ದಬ್ಬಾಳಿಕೆ ಮಾಡಿದಂಥ ಆದೇಶಗಳನ್ನ ಈಶ್ವರ್ ಖಂಡ್ರೆ ಅವರ ಅರಣ್ಯ ಸಚಿವರು ಆದಾಗಲಿಂದನೂ ಅವ್ರು ಈ ರೀತಿ ಅಸಂಬದ್ಧ ಆದೇಶಗಳನ್ನ ಮಾಡ್ತಾ ಇರೋದು ನಾವು ಕಂಡಿದ್ದೀವಿ. ಈಗ ಅಟ್ಲೀಸ್ಟು ಕಳೆದ ಸಾರಿ ಹಿಂದೆ ಜೀವರಾಜ್ ಅವರು ವಿಧಾನಸಭೆಯಲ್ಲಿ ಭಾಳ ಚೆಂದ ಮಾತಾಡಿದಾಗ ಹೇಳಿದರು, ಅರಣ್ಯ ಗೊತ್ತಿಲ್ಲದೆ ಇದ್ದವರು ಯಾರೋ ಮೀನುಗಾರರ ಈ ಕ್ಷೇತ್ರದಿಂದ ಬಂದವರು ಅಥವಾ ಬಯಲುಸೀಮೆಯವರು ಬಂದು ಅರಣ್ಯ ಮಂತ್ರಿ ಆಗ್ತಾರೆ, GVG ನಂತರ ಯಾರೂ ಅರಣ್ಯ ಮಂತ್ರಿ ಮಲೆನಾಡಿಗರಾಗಿಲ್ಲ ಅಂತೇಳಿ. ಅದು ಸತ್ಯ. ಮಲೆನಾಡಿಗರು ಅರಿವಿಲ್ದಿದ್ದ ಒಬ್ಬ ಮಂತ್ರಿ ಅರಣ್ಯ ಮಂತ್ರಿ ಆದರೆ ನಾವೇನು ಅವರಿಗೆ ಯೋಗ್ಯತೆ ಇಲ್ಲ ಅಂತ ಹೇಳೋದು, ಅಯೋಗ್ಯ ಮಂತ್ರಿ ಅಂತ ಹೇಳೋದು, ಏನು ಹೇಳಬೇಕು ಅವರಿಗೆ? ಇದು ನಮ್ಮ ಜೊತೆಗೆ ವಿಶೇಷವಾಗಿ ನಿಮಗೆ ಗೊತ್ತಿದೆ, ಈ ಮಲೆನಾಡು ಗಿಡ್ಡ ಸಂತತಿ ಕೊಟ್ಟಿಗೆಯಲ್ಲಿ ಕಟ್ಟಾಕ್ರೆ ಅವು ಬದುಕಲ್ಲ ಭಾಳ ದಿನ, ಅವು ಓಡಾಡ್ತಾನೇ ಇರಬೇಕು. ಏನಿಲ್ಲ ಅಂದರೆ ಯಾರು ತೋಟ ಹಾಕ್ತವೆ, ಇಲ್ಲ ಕಾಡಿಗೆ ಹೋಗಿ ಮೇಯ್ಕೊಂಡು ಬರ್ತವೆ. ಅವನ್ನು ನಾವು ಕಟ್ಟಾಕಿ ಉಳಿಸ್ಲಿಕ್ಕೆ ಸಾಧ್ಯನಾ? ಇದನ್ನು ಅರಿವಿಲ್ದಿತಿ ಒಬ್ಬ ಸಚಿವ ಆದೇಶ ಮಾಡ್ತಾನಂದರೆ ಈಗ ಏನಂದರೆ ಅವ್ರಿಗೆ ಒಟ್ಟಿನಲ್ಲಿ ಹೆಸರು ಬರಬೇಕು. ಹೀಗಿದ್ದ ಅಸಂಬದ್ಧ ಆದೇಶಗಳನ್ನ ಮಾಡ್ತಾಯಿದ್ರೆ ಚರ್ಚೆ ಆಗುತ್ತೆ ರಾಜ್ಯದಾದ್ಯಂತ. ಅರಣ್ಯ ಸಚಿವರು ಈ ರೀತಿ ಅಸಂಬದ್ಧ ಆದೇಶ ಮಾಡಿದ್ದಾರೆ ಅಂದರೆ ಏನಿಲ್ಲ ಅಂದರೂ ಇವತ್ತು ಹೆಸರು ಗಳಿಸ್ಲಿಕ್ಕೆ ಒಳ್ಳೆ ಕೆಲಸ ಮಾಡಿದ್ರು ಜನರು ಮಾತಾಡ್ತಾರೆ, ಕೆಟ್ಟ ಕೆಲಸ ಮಾಡಿದ್ರು ಮಾತಾಡ್ತಾರೆ. ಈಗ ಜನರಿಗೆಲ್ಲ ಗೊತ್ತಾಗಿದೆ, ಸಾಮಾನ್ಯ ಜನರು ಹೇಳ್ತಾರೆ ಅವ ಯಾರು ಈಶ್ವರ್ ಖಂಡ್ರೆ ಈ ಥರ ಆದೇಶ ಮಾಡಿದ್ದಾನೆ ಅಂತ. ಆದರೆ ಸರ್ಕಾರಕ್ಕೆ, ಸಿದ್ದರಾಮಯ್ಯನ ಸರ್ಕಾರಕ್ಕೆ ಗೊತ್ತಾಗಬೇಕಲ್ಲ, ಇಂಥವನೊಬ್ಬನ್ನ ಅರಣ್ಯ ಮಂತ್ರಿ ಮಾಡಿ ದೊಡ್ಡ ತಪ್ಪು ಮಾಡಿದ್ವಿ ಅಂತ ಅವ್ನು ಕಿತ್ತಾಕ್ಬೇಕಲ್ಲ ಅವ್ರನ್ನ. ಈ ನಮ್ಮ ಶಾಸಕರು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ಬೇಕಲ್ಲ. ಈ ರೀತಿ ಆದರೆ ಜನರದ್ದು ಸಮಸ್ಯೆ ಏನು? ಇವತ್ತು ಫಾರೆಸ್ಟ್ನವರು ನಿನ್ನೆ ನೋಡಿದ್ರಿ, ಆನೆ ಬಂದಿದೆ ಅಂತ ಹೇಳಿದ್ರೆ ಫಾರೆಸ್ಟ್ನವರು ಮೆಸ್ಕಾಮ್ನವ್ರಿಗೆ ಹೇಳಿ ಕರೆಂಟ್ ತೆಗೆಸ್ತಾರೆ. ಇಡೀ ಊರಿಗೆ ಕರೆಂಟ್ ಇಲ್ಲ ನಿನ್ನೆ, ಆನೆ ಅಲ್ಲಿದೆ ಅಂತ. ಏನು ಇವರು ಹಿಂದೆ 4-1 ಟ್ರಂಚ್ ಹೊಡೆಯೋಷ್ಟೊತ್ತಿಗೆ ಏನು ಹೇಳ್ತಿದ್ರು ಅಂದರೆ, ಇದನ್ನು ನಿಮಗೆ ಜಾನುವಾರಿಗೆ ಓಡಾಡ್ಲಿಕ್ಕೆ ತೊಂದರೆ ಕೊಡಲ್ಲ, ನೀವು ಸೊಪ್ಪು ದರುಗೆಲ್ಲ ತರ್ಬೋದು ಅಂತ.
ಆಮೇಲೆ ಟ್ರಂಚ್ ಹೊಡೆದು, ಟ್ರಂಚ್ ಹೊಡೆದ ಮೇಲೆ ಇಲ್ಲೆಲ್ಲ ಅಲ್ಲಲ್ಲಿ ಬಿಡ್ತೀವಿ, ಜಾನುವಾರು ಓಡಾಡಲಿಕ್ಕೆಲ್ಲ ಏನು ತೊಂದರೆ ಇಲ್ಲ ಅಂತ. ಈಗ ನೋಡಿದ್ರೆ ಜಾನುವಾರು ಬಿಡಬೇಡಿ ಅಂತಾರೆ. ಅಂದರೆ ಹಂತ ಹಂತವಾಗಿ ಮನುಷ್ಯರನ್ನ ಇಲ್ಲಿಂದ ಎಬ್ಸುವಂಥ ಒಂದು ಕಾರ್ಯಕ್ರಮನ ಇವರು ಇಟ್ಕೊಂಡು ಯಾವುದೋ ಹೊರದೇಶಗಳ NGOಗಳಿಗೆ ಒಲಿದು ಇವರು ಈ ರೀತಿ ಕಾರ್ಯಕ್ರಮಗಳ ಈ ಆದೇಶಗಳನ್ನ ಮಾಡ್ತಾಯಿದ್ದಾರೆ ಅಂತ ನನಗಂತೂ ಅನಿಸಿದೆ. ಇದ್ರ ಬಗ್ಗೆ ಶಾಸಕರು ಮಾತಾಡಬೇಕು, ಧ್ವನಿ ಎತ್ತಬೇಕು. ಮುಂದಿನ ದಿನಗಳಲ್ಲಿ ಅವರು ಇದ್ರ ಬಗ್ಗೆ ಧ್ವನಿ ಎತ್ತಿ ಆ ಆದೇಶವನ್ನು ವಾಪಸ್ ತಗೊಳ್ಳದೇ ಇದ್ದರೆ ನಾವು ಇನ್ನೂ ಫಾರೆಸ್ಟ್ ಆಫೀಸ್ ಎದುರುಗಡೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ನಿರಂತರವಾಗಿ ಮಾಡ್ತೀವಿ.